ಸಕ್ಕರೆನಾಡು ಮಂಡ್ಯದಲ್ಲಿ ಗಾಂಜಾ ಗಮಲು ಜೋರಾಗದೆ ಅಬಕಾರಿ ಪೊಲೀಸರು ಇದೀಗ ಸರಿಯಾದ ಭೇಟಿಯನ್ನ ನಡೆಸಿದ್ದಾರೆ. ಹಾಗಾಗಿ ಸಕ್ಕರೆನಾಡು ಮಂಡ್ಯದಲ್ಲಿ ಒಂದು ರೀತಿ ಗಾಂಜಾ ಗಮಲು ಜೋರಾಗಿನೇ ನಡೀತಾ ಇತ್ತು. ಅಕ್ರಮವಾಗಿ ಗಾಂಜಾ ಸಾಗಣೆಯನ್ನ ಮಾಡ್ತಾ ಇದ್ದ ಇಬ್ಬರ ಬಂಧನವಾಗಿದೆ. ಬಂಧಿತ ಆರೋಪಿಗಳಿಂದ ಹನ್ನೆರಡು ಕೆಜಿ ಗಾಂಜಾ ಜಪ್ತಿ ಮಾಡಲಾಗಿದೆ. ಮಂಡ್ಯ ಜಿಲ್ಲೆಗೆ ಗಾಂಜಾ ಸರಬರಾಜು ಮಾಡ್ತಾ ಇದ್ರು ಈ ಎರಡೂ ಆರೋಪಿಗಳು. ಬೈಕ್ನಲ್ಲಿ ಗಾಂಜಾ ಸಾಗಣೆ ಮಾಡ್ತಾ ಇದ್ದ ವೇಳೆ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಮೈಸೂರು, ಚಾಮರಾಜನಗರ ಮೂಲದ ಆರೋಪಿಗಳು ಇವರು. ಇವರಿಬ್ಬರನ್ನ ಇದೀಗ ಬಂಧಿಸಲಾಗಿದೆ. ಅಬಕಾರಿ ಡಿಸಿ ನಾಗಶಯನ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಇದು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಹನ್ನೆರಡು ಕೆಜಿ ಗಾಂಜಾವನ್ನ ಈ ಆರೋಪಿಗಳು ಸಾಗಿಸ್ತಾ ಇದ್ರು. ಗಮನಿಸಬೇಕಾಗತ್ತೆ, ಆ ಬೈಕ್ನಲ್ಲಿ ನಂಬರ್ ಪ್ಲೇಟ್ ಇರೋದಿಲ್ಲ. ಈ ಇಬ್ಬರು ಆರೋಪಿಗಳು ಆ ಬೈಕನ್ನ ಬಳಸಿ ಹನ್ನೆರಡು ಕೆಜಿ ಗಾಂಜಾವನ್ನ ಸಾಗಣೆ ಮಾಡ್ತಾ ಇದ್ರು. ಇರ್ಷಾದ್ ಹಾಗೂ ಅಕ್ಬರ್ ಬಂಧಿತ ಗಾಂಜಾ ಸಾಗಣೆಯನ್ನ ಮಾಡ್ತಾ ಇದ್ದಂತಹ ಆರೋಪಿಗಳು ಇವರು. ಇನ್ನು ಬಂಧಿತ ಆರೋಪಿಗಳು ಈ ಹಿಂದೆ ಇದೇ ದಂಧೆಯಲ್ಲಿ ಭಾಗಿಯಾಗಿ ಹಲವು ಪ್ರಕರಣದಲ್ಲಿಯೂ ಕೂಡ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮಾಹಿತಿ ಕೂಡ ಇತ್ತು. ಒರಿಸ್ಸಾದಿಂದ ಗಾಂಜಾವನ್ನ ತರಿಸಿಕೊಂಡು ಮೈಸೂರು, ಮಂಡ್ಯ ಸೇರಿ ಹಲವು ಜಿಲ್ಲೆಗಳಲ್ಲಿ ಈ ಇಬ್ಬರು ಆರೋಪಿಗಳು ಸಪ್ಲೈಯನ್ನ ಮಾಡ್ತಾ ಇದ್ರು. ಖಚಿತ ಮಾಹಿತಿಯನ್ನ ಆಧರಿಸಿ ದಾಳಿಯನ್ನ ನಡೆಸಿದ್ದಾರೆ. ಏಳು ಲಕ್ಷ ರೂಪಾಯಿ ಮೌಲ್ಯದ ಮಾಲನ್ನ ಜಪ್ತಿ ಮಾಡಲಾಗಿದೆ. ಆರೋಪಿಗಳ ವಿರುದ್ಧ ಮಾದಕ ವಸ್ತು ಕಾಯ್ದೆಯ ಅಡಿ ಪ್ರಕರಣವನ್ನ ದಾಖಲಾಗಿದೆ. ಹಾಗಾಗಿ ಶ್ರೀರಂಗಪಟ್ಟಣ ಅಬಕಾರಿ ಪೊಲೀಸರು ಭರ್ಜರಿ ಭೇಟಿಯನ್ನ ನಡೆಸಿ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಲಾಲಪ್ರಸನ್ನ ದೂರವಾಣಿ ಸಂಪರ್ಕದಲ್ಲಿ. ಎಸ್, ಇನ್ನು ಸಕ್ಕರೆನಾಡು ಮಂಡ್ಯದಲ್ಲಿ ಗಾಂಜಾ ಗಮಲು ಜೋರಾಗೇ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಶ್ರೀರಂಗಪಟ್ಟಣದ ಅಬಕಾರಿ ಪೊಲೀಸರು ಕೂಡ ಭರ್ಜರಿ ಭೇಟಿಯನ್ನು ನಡೆಸಿ ಇಬ್ಬರನ್ನ ಬಂಧಿಸಲಾಗಿದೆ. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಹೌದು, ಸಕ್ಕರೆ ಮಂಡ್ಯದಲ್ಲಿ ಈಗ ಗಾಂಜಾ ಗಮಲು ಅಂತಾನೆ ಹೇಳಲಾಗ್ತಿರುವಂತದ್ದು. ಮಂಡ್ಯದ ಶ್ರೀರಂಗಪಟ್ಟಣದ ಈಗ ಅಬಕಾರಿ ಪೊಲೀಸರು ಭರ್ಜರಿ ಭೇಟಿಯನ್ನ ಕೂಡ ಆಡಿರುವಂತದ್ದು. ಸುಮಾರು ಅಕ್ರಮವಾಗಿ ಗಾಂಜಾ ಸಾಗಾಣಿಕೆಯನ್ನ ಮಾಡ್ತಿದ್ದಂತ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಆರೋಪಿಗಳಿಂದ ಈಗ ಹನ್ನೆರಡು ಕೆಜಿ ಗಾಂಜಾವನ್ನ ಕೂಡ ಅಬಕಾರಿ ಅಧಿಕಾರಿಗಳು ಜಪ್ತಿಯನ್ನ ಮಾಡಿರುವಂತದ್ದು. ಏನು ಮಂಡ್ಯ ಜಿಲ್ಲೆಗೆ ಅಕ್ರಮವಾಗಿ ಗಾಂಜಾ ಸರಬರಾಜನ್ನ ಮಾಡ್ತಿದ್ದಂತ ಇಬ್ಬರು ಆರೋಪಿಗಳನ್ನ ಮಾನು ಸಮೇತವೇ ಕೂಡ ಈಗ ಪೊಲೀಸರು ಬಂಧಿಸುವಂತದ್ದು. ಬೈಕ್ನಲ್ಲಿ ಗಾಂಜಾ ಸೊಪ್ಪನ್ನ ಸಾಗಾಣಿಕೆ ಮಾಡ್ತಿದ್ದ ವೇಳೆ ಖಚಿತ ಮಾಹಿತಿಯನ್ನ ಆಧರಿಸಿದಂತ ಶ್ರೀರಂಗಪಟ್ಟಣ ಅಬಕಾರಿ ಪೊಲೀಸರು ಕಾರ್ಯಾಚರಣೆಗೆ ಕೂಡ ಮುಂದಾದಂತದ್ದು. ಒಂದು ವೇಳೆ ಏನೋ ಒಂದು ಮೈಸೂರು ಹಾಗೂ ಚಾಮರಾಜನಗರ ಮೂಲದ ಇಬ್ಬರು ಆರೋಪಿಗಳನ್ನ ಈಗ ವಶಕ್ಕೆ ಕೂಡ ಪಡ್ಕೊಂಡಿರುವಂತದ್ದು. ಅಬಕಾರಿ ಡಿಸಿ ನಾಗೇಶಯ್ಯ ನೇತೃತ್ವದಲ್ಲಿ ಪಟ್ಟಣದ ಬೊಂಬೂರು ಅಗ್ರಹಾರ ಬಳಿ ಈ ಒಂದು ಕಾರ್ಯಾಚರಣೆಯನ್ನ ಕೂಡ ಮಾಡಿ ಸುಮಾರು ಹನ್ನೆರಡು ಕೆಜಿ ಗಾಂಜಾವನ್ನ ಕೂಡ ಈಗ ವಶಪಡಿಸಿಕೊಂಡು ಆರೋಪಿಗಳನ್ನು ಕೂಡ ಈಗ ಶ್ರೀರಂಗಪಟ್ಟಣ ಅಬಕಾರಿ ಇಲಾಖೆ ಅಧಿಕಾರಿಗಳು ಹಿಡಿದಿರುವಂತದ್ದು. ಇಶಾದ್ ಹಾಗೂ ಅಕ್ಬರ್ ಇಬ್ಬರು ಬಂಧಿತ ಒಂದು ಗಾಂಜಾವನ್ನ ಸಾಗಣೆ ಮಾಡ್ತಾ ಇದ್ದಂತ ಆರೋಪಿಗಳು ಅಂತ ಕೂಡ ಹೇಳ್ತಾ ಇರುವಂತದ್ದು. ಬಂಧಿತರಿಂದ ಬಂಧಿತ ಆರೋಪಿಗಳಿಂದ ಈ ಹಿಂದೆ ಕೂಡ ಆ, ಹಲವಾರು ಆ, ಈ ರೀತಿಯಾದಂತಹ ಒಂದು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಒಂದು ಮಾಹಿತಿಯನ್ನು ಕೂಡ ಈಗ ಆ, ಪಡ್ಕೊಂಡಿರುವಂತದ್ದು. ಒರಿಸ್ಸಾ ಹಾಗೂ ಗಾಂಜಾವನ್ನ ಒರಿಸ್ಸಾ ಹಾಗೂ ಇತರ ರಾಜ್ಯಗಳಿಗೆ ಇಂದ ತಂದು ಇಲ್ಲಿ ಆ ಒಂದು ಮಾರಾಟವನ್ನ ಕೂಡ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸುಮಾರು ಏಳು ಲಕ್ಷ ರು ಮೌಲ್ಯದ ಗಾಂಜಾವನ್ನ ಈಗ ಶ್ರೀರಂಗಪಟ್ಟಣದ ಅಬಕಾರಿ ಇಲಾಖೆ ಅಧಿಕಾರಿಗಳು ವಶಪಡಿಸಿಕೊಂಡಿರುವಂತದ್ದು.
Okay, thank you Lara Prasanna ನಿಮ್ಮೆಲ್ಲ ಮಾಹಿತಿಗಾಗಿ.